BJP ಅಂಗಸಂಸ್ಥೆಗಳೇನಿದಾವೆ, RSS, Bajrang Dal, Shriram ಸೇನೆ, ಇಂಥವ್ರನ್ನ ಮುಂದೆ ಬಿಟ್ಟು ಕೋಮು ಗಲಭೆಯನ್ನು ಸೃಷ್ಟಿ ಮಾಡುವಂಥದಕ್ಕೆ ಈಗಾಗಲೇ ಪ್ರಯತ್ನ ಶುರು ಮಾಡಿದ್ದಾರೆ. ಮೊನ್ನೆ 23ನೇ ತಾರೀಕು ಹನುಮ ಜಯಂತಿ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ ಏನು ಮಾಡಿದ್ರು, ಹನುಮ ಜಯಂತಿ ಕಾರ್ಯಕ್ರಮ ಎಲ್ಲ ಕಡೆ ನಡೆಯುತ್ತೆ. ಹನುಮಂತನ ಪೂಜೆ ಮಾಡುವಂಥದ್ದು ಬಿಜೆಪಿಯವರಲ್ಲ, ಇತರೆ ಸಮುದಾಯದವರು. ಬಿಜೆಪಿಯವರಿಗೂ ಹನುಮನಿಗೂ ಬಹಳ ದೂರ ದೂರ. ಆದರೆ ಆ ಬ್ಯಾಕ್ವರ್ಡ್ ಕಮ್ಯುನಿಟಿನ ಓಲೈಸಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಹನುಮ ಜಯಂತಿನ ಇತ್ತೀಚಿನ ದಿನಗಳಲ್ಲಿ ಕತ್ತಿಗೆ ಶಾಲ ಹಾಕೊಂಡು, ಕೇಸರಿ ಶಾಲ ಹಾಕೊಂಡು ಅದನ್ನು ಕೇಸರೀಕರಣ ಮಾಡ್ತಾ ಇದ್ದಾರೆ. ನಾವು ಕಾಣಬಹುದು. ಶ್ರೀರಂಗಪಟ್ಟಣದಲ್ಲಿ ಒಂದು ದೊಡ್ಡ ಮೆರವಣಿಗೆ ಮಾಡೋದು. ಯಾರು ಮಾಡಬೇಕು? ಆಯಾ ತಾಲೂಕುಗಳಲ್ಲಿ ಮಾಡ್ತಾ ಇದ್ದಾರೆ, ಆಯಾ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದಾರೆ, ಆಯಾ ಜನಗಳು ಲೋಕಲ್ ಪೀಪಲ್ ಸೇರಿಕೊಂಡು ಮಾಡುವಂಥ ಒಂದು ವ್ಯವಸ್ಥೆ. ಶ್ರೀರಂಗಪಟ್ಟಣಕ್ಕೆ ಬಂದವರು ಯಾರು? ಸುಮಾರು 3,500 ಜನ ಇದ್ದರು. 3,500 ಜನ ಇದ್ರು. ಅವ್ರು ಯಾರು ಒಬ್ಬರು ಲೋಕಲ್ನವರಲ್ಲ. ಎಲ್ಲರನ್ನೂ ಕರಾವಳಿ ಪ್ರದೇಶದಿಂದ RSS ಕಾರ್ಯಕರ್ತರನ್ನ, ಬಜರಂಗ ದಳ ಕಾರ್ಯಕರ್ತರನ್ನ, ಶ್ರೀರಾಮ ಸೇನೆಯವ್ರನ್ನ, ನಿಮ್ಮ ಅಂಗಸಂಸ್ಥೆಯವ್ರನ್ನ ಕರ್ಕೊಂಬಂದು ನೀವು ಹನುಮ ಜಯಂತಿ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಹನುಮಂತನ ನೀವು ತಗೊಂಡು ಮೆರವಣಿಗೆ ಮೂಲಕ ತಗೊಂಡೋಗುವಂಥ ಕೆಲಸ ಒಂದು ವ್ಯವಸ್ಥೆ ಅದು. ಹನುಮಂತನ ಎಲ್ಲಿ ನೀವು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದ್ರಿ? ನಿಮ್ಮ ಉದ್ದೇಶ ಏನಾಗಿತ್ತು? ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ದು ಎಲ್ಲಿಂದ ಎಲ್ಲಿಗೆ, ಯಾವ ಎಂಡಿಂದ ಯಾವ ಎಂಡ್ಗೆ? ನೀವು ಮಾಡಿದ್ದೇನು? ಆ ಜಮಿಯಾ ಮಸೀದಿ ಎನ್ನುವಂಥದ್ದೇನು ಮಸೀದಿ ಇದೆ, ಅಲ್ಲಿ ಯಾವುದು ಊರಿಲ್ಲ, ಮನೆಗಳಿಲ್ಲ. ಅಲ್ಲಿ ಆ ಮಸೀದಿ ಸುತ್ತನೂ ಸುತ್ತಾ ಇದ್ದೀರಿ, ಮೆರವಣಿಗೆ ಮಾಡ್ತಾ ಇದ್ದೀರಿ, ಒಳಗಡೆ ನುಗ್ಗಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ. ಮಸೀದಿ ಒಳಗಡೆ ನುಗ್ಗಿ ಏನು ಮಾಡಬೇಕು ಅಂತ ಇದ್ದೀರಿ? ಕಲ್ಲೊಡಿಬೇಕು ಅಂತ ಇದ್ರಿ. 1700 ಜನ ಪೊಲೀಸು ನಿಮ್ಮನ್ನು ತಡೆಯುವಂಥದಕ್ಕೆ. ಇದು ಹಿಂದೆ ಇದ್ದೇ ಇದ್ದಂಥ ಹುನ್ನಾರ ಆದರೂ ಏನು ಬಹಳ ಸ್ಪಷ್ಟವಾಗಿದೆ. ಜನಸಾಮಾನ್ಯರಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ವಿನಂತಿ ಮಾಡ್ಕೊತೀವಿ, ದಯಮಾಡಿ ಯಾವ ಕಾರಣಕ್ಕೂ ಇನ್ನು 3-4 ತಿಂಗಳು, ಲಾಸ್ಟ್ ಟೈಮ್ ಅಸೆಂಬ್ಲಿ ಚುನಾವಣೆಯಲ್ಲಿ ಏನೆಲ್ಲ ಪ್ರಯತ್ನ ಮಾಡಿದ್ರು ಅದು ಡಬಲ್ ಪ್ರಯತ್ನ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನೀವು ಉದ್ರೇಕ ಆಗಲಿಲ್ಲ. ಮೈನಾರಿಟೀಸ್ಗೆ ನಾವು ಈ ರಾಜ್ಯದ ಜನತೆ ಅಭಾರಿಯಾಗಿದ್ದೀವಿ. ಆಮೇಲೆ ನಿಮಗೆ thanks ಹೇಳ್ತೀವಿ ನಾವು. ಎಲ್ಲೂ ಇವರ ಪ್ರಚೋದನಕ್ಕೆ ನೀವು ಉದ್ವೇಗ ಆಗಿ ಇನ್ನೇನೋ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಅದೇ ರೀತಿ ದಯಮಾಡಿ ವರ್ತಿಸಿ. ಚುನಾವಣೆಗಾಗಿ ನೀವು ಯಾವ ಲೆವೆಲ್ಗೆ ಬೇಕಾದ್ರೂ ಮುಂದಿನ ದಿನಗಳಲ್ಲಿ ಹೋಗ್ತಾರೆ ಇವರು. ಒಂದಿಬ್ಬರು ಹಿಂದೂಗಳನ್ನ ಇವರೇ ಹೊಡೆದ್ಬಿಟ್ಟು ಮುಸ್ಲಿಮ್ಸ್ ಹೊಡೆದ್ರು ಅಂತ ಬಿಂಬಿಸುವಂಥ ಕೆಲಸವನ್ನ ಮಾಡುವಂಥದ್ದು ಕೂಡ ಇವರ ಅಜೆಂಡಾದಲ್ಲಿದೆ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಇದನ್ನ ಕಿಡಿ ಒತ್ತಿಸಿ ಪಾರ್ಲಿಮೆಂಟ್ ಚುನಾವಣೆಗೆ ಇವರ ಬೆಳೆಕಾಳು ಬೇಯಿಸ್ಕೊಬೇಕು, ಒಂದಷ್ಟು ಸೀಟ್ಗಳನ್ನ ಗೆಲ್ಲಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ಇವರ ಯೋಗ್ಯತೆಗೆ ಇಲ್ಲಿವರೆಗೂ 9.5 ವರ್ಷದಿಂದ ಕೇಂದ್ರದಿಂದ ಏನೆಲ್ಲ ತಗೊಂಬಂದ್ರು, ಯಾವ ಯೋಜನೆಗಳು ಕೊಟ್ಟರು, ದೇಶದಲ್ಲಿ ಎಷ್ಟು ಡ್ಯಾಮ್ಗಳನ್ನ ಕಟ್ಟಿದ್ರು, ಎಷ್ಟು ಕಾರ್ಖಾನೆಗಳನ್ನ ಇವರು ಸೃಷ್ಟಿ ಮಾಡಿದ್ರು, ಎಷ್ಟು ಜನಕ್ಕೆ ಇವರು ಉದ್ಯೋಗ ಕೊಟ್ಟರು ಅನ್ನುವಂಥದ್ದು ಹೇಳ್ಕೊಂಡು ಹೋಗ್ಲಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಸ್ಲೋಗಾನ್ಗಳು ಹೇಳ್ಕೊಂಡು ಸತ್ಕೊಂಡು ಕೂತ್ಕೊಂಡವ್ರೆ. ಅದೇನು ಅಂತ ಹೇಳ್ರಿ. ಸಬ್ಕಾ ಸಾಥ್ ಅಂದ್ರೆ ಏನು, ಸಬ್ಕಾ ವಿಕಾಸ್ ಅಂದ್ರೆ ಏನು, ಯಾರಿಗೆ ವಿಕಾಸ ಆಗ್ತಾ ಇದೆ, ಯಾರನ್ನ ಮನೆ ಹಾಳು ಮಾಡ್ತಾ ಇದ್ದೀರಿ, ಯಾರನ್ನ ಕೊಲ್ತಾ ಇದ್ದೀರಿ ಅನ್ನುವಂಥ ದಯಮಾಡಿ ಹೇಳಿ. ಹೇಳ್ಬಿಟ್ಟು ಅದ್ರ ಬೇಸಿಸ್ ಮೇಲೆ ಚುನಾವಣೆ ಮಾಡಿ. ಜನಗಳು ನೀವು ಓಟ್ ಹಾಕಿದ್ರೆ ಓಟ್ ಹಾಕ್ಸ್ಕೊಳ್ಳಿ, ಸಮಸ್ಯೆ ಏನು? ಇಂಥ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಗೊಂಬಂದು ನೀವು ರಾಜಕಾರಣ ಮಾಡಕೊಟ್ಟಿದ್ದೀರಲ್ಲ, ನಾಚಿಕೆ ಆಗಲ್ವೇ? ಇನ್ನೂ ಜನಗಳು ಫೂಲ್ಸೆ. ಕರ್ನಾಟಕದಲ್ಲಂತೂ ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ನಿಮ್ಮ ಈ ಟ್ರ್ಯಾಪ್ಗೆ ಬೀಳುವಂಥದಕ್ಕೆ ಅವಕಾಶ ಇಲ್ಲ. ಜನಗಳು ಬಹಳ ತಿಳ್ಕೊಂಡಿದ್ದಾರೆ, ನಿಮ್ಮ ಯೋಗ್ಯತೆ ಏನು ಅಂತದ್ದು ಗೊತ್ತಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಇದೆಲ್ಲ ನಡೀತದೆ. ನಾಳೆ ಇದು ಬಾಬಾ ಬುಡನ್ಗಿರಿ ಇದು ಕಾರ್ಯಕ್ರಮ ಇದೆ ಚಿಕ್ಕಮಗಳೂರಲ್ಲಿ, ಎಲ್ಲ ಹೋಗಿ ಕುಂತವರಲ್ಲಿ ಸೆಕ್ಷನ್ 144 ಹಾಕಿದ್ರು ಕೂಡ ಒಳಗಡೆ ನುಗ್ಗುವಂಥದಕ್ಕೊಂದು ಪ್ರಯತ್ನ ಮಾಡುವಂಥದ್ದಕ್ಕೆಲ್ಲ ತಯಾರಿ ಮಾಡ್ಕೊಂಡವ್ರೆ. ಸೊ ದಯಮಾಡಿ ಉದ್ರೇಕ ಆಗಬೇಡಿ. ಅಲ್ಲೇನು ಮಸೀದಿ ಇದೆ, ಆ ಮಸೀದಿ ಒಳಗಡೆ ಸುತ್ತಲೂ ಸೆಕ್ಷನ್ 144 ಹಾಕಿರುವಂಥದ್ದು. ಆಮೇಲೆ ಶ್ರೀರಾಮ್ ಸೇನೆ ಮುಖ್ಯಸ್ಥರಿಗೆ ಅವರು ಅಲ್ಲಿನ DC ಅವರು ನಿರ್ಬಂಧ ಹೇರುವಂಥದ್ದು, ಅದೆಲ್ಲ ತಟ್ಟಿ ಒಳಗಡೆ ನುಗ್ಗಿ ಹೋಗುವಂಥದ್ದು ವ್ಯವಸ್ಥೆ ಮಾಡ್ಕತ್ತಾರೆ. ಯಾರೋ ಪಾಪ ಬಡಬರನ್ನ, ಶೂದ್ರ ಮಕ್ಕಳನ್ನ ಒಳಗಡೆ ತಳ್ಳಿ ಅವ್ರನ್ನ ಗುಂಡಾರಿಸಿ ಅದರ ಮೇಲೆ ರಾಜಕೀಯ ಮಾಡುವಂಥ ಒಂದು ವ್ಯವಸ್ಥೆ BJPಯವ್ರಿಗಿದೆ.